ಸದನದಲ್ಲಿ ಒಂದು ಧರ್ಮಸ್ಥಳದ ಬಗ್ಗೆ ಇವತ್ತು ಆ ಕಡೆ ಒಂದು ರೂಲಿಂಗ್ ಪಾರ್ಟಿ ಇರ್ಬೋದು, ಒಂದು ಆಪೋಸಿಟ್ ಪಾರ್ಟಿ ಇರ್ಬೋದು, ಪ್ರಶ್ನೆಗಳ ಸುರಿಮಳೆ ವಾಗ್ವಾದ ಅನ್ನೋದು ನಡೆಯಿತು. ಸೊ ಯಾಕೆಂದರೆ ಏನು ಇವರ ಪ್ರಕಾರ ಏನಂದರೆ SIT ರಚನೆ ಮಾಡಬಾರ್ದಂತೆ. ಯಾಕೆ ರಚನೆ ಮಾಡಬಾರ್ದು? ಹಾಗಾದರೆ ಹಾಗೆ ಬಿಟ್ಬಿಡೋದಾ? ಅಲ್ಲೇನಾದ್ರೂ ಅವ್ರು ಮಾಡಿಲ್ಲ ಅಂದರೆ ಜನರಿಗೆ ಒಂದು ಕುತೂಹಲಕರವಾಗಿದೆ. ಅಲ್ಲಿ ಒಂದು ಧರ್ಮಸ್ಥಳದಲ್ಲಿ ಆಗಿರುವಂಥ ಒಂದು ಸಹಜ ಸಾವುಗಳಿಗೆ ಯಾರು ಹೊಣೆ ಅಂತ. ಸೊ ಅದು ನಿಜವಾಗ್ಲೂ ಆಗಿದೆಯಾ ಇಲ್ವಾ ಎಂಬುದರ ಬಗ್ಗೆ ತನಿಖೆ ಮಾಡೋದಕ್ಕೆ ಅಂತಾನೆ ಜನರು ಸರ್ಕಾರದ ಮೇಲೆ ಪ್ರೆಷರ್ ಬೀಳಿಸಿದಾಗ ಸೊ ಕೋರ್ಟ್ಗೆ ಹೋಗ್ತಾರೆ. ಕೋರ್ಟ್ ಮುಖಾಂತರ ಸರ್ಕಾರಕ್ಕೆ ಒಂದು ಅಧಿಸೂಚನೆ ಹೊರಡಿಸ್ತಾರೆ, SIT ರಚನೆ ಮಾಡಬೇಕು ಅಂತ. ಇವಾಗ SIT ರಚನೆ ಮಾಡಿಲ್ಲ ಅಂದರೆ ಸರ್ಕಾರದ ಬಗ್ಗೆ ಜನರಲ್ಲಿ ಅಪನಂಬಿಕೆ ಬಂದ್ಬಿಡುತ್ತೆ, ಮಾಡಲೇಬೇಕು. ಯಾಕಂದರೆ ಅಲ್ಲಿ ನಡೆದಿರುವುದು ನಿಜನ ಸುಳ್ಳ, ಆ ಸಾವುಗಳಿಗೆ ಕಾರಣ ಯಾರು, ಇಲ್ಲಾಂದರೆ ಅವ್ರು ಮಾಡಿಲ್ವಾ ಅಂತ ಒಂದು ಕನ್ಕ್ಲೂಷನ್ಗೆ ಬರೋದಕ್ಕಂತಾನೆ ಅಲ್ಲಿ SITಯನ್ನು ರಚನೆ ಮಾಡಿದ್ದು. ಇವತ್ತು ಇವ್ರು ಹೇಳ್ತಾ ಇದ್ದಾರೆ ಸದನದಲ್ಲಿ SIT ರಚನೆ ಯಾಕೆ ಮಾಡಿದ್ರಿ ಅಂತ. ಥಿಂಕ್ ಮಾಡಿ. ಸೊ ಒಬ್ಬರು ಹೇಳ್ತಾರೆ ಅಲ್ಲಿ ಕೊಲೆಗಳೇ ಆಗಿರಲಿ, ಅತ್ಯಾಚಾರ ಆಗಿರಲಿ, ಅವರ ಒಂದು ಧಾರ್ಮಿಕತೆಗೆ ಧಕ್ಕೆ ಆಗುತ್ತದಂತೆ. ಇವ್ರ ಪ್ರಕಾರ ಎಷ್ಟಾದರೂ ಸಾವುಗಳಾಗಲಿ, ಕೊಲೆಗಳಾಗಲಿ, ಅತ್ಯಾಚಾರಗಳಾಗಲಿ ಒಂದು ಧಾರ್ಮಿಕತೆಗೆ ಧಕ್ಕೆ ಉಂಟು ಮಾಡುತ್ತದೆ ಅಂತ ಹೇಳ್ತಾ ಇದ್ದಾರೆ ಇವರು. ಸೊ ಅಲ್ಲಿ ಯಾವುದೇ ರೀತಿ ಧರ್ಮದ ಬಗ್ಗೆ ಮಾತಾಡ್ತಾ ಇಲ್ಲ. ಸೊ dharmasthala ಅಂತ ಯಾಕೆ ಹೇಳ್ತಾರಂದರೆ, ಶ್ರೀ ಮಂಜುನಾಥ ಸ್ವಾಮಿ dharmasthala ಗ್ರಾಮದಲ್ಲಿರುವುದರಿಂದ ಎಲ್ಲ dharmasthala ಅಂತ ಹೇಳ್ತಾ ಇದ್ದಾರೆ ಅಷ್ಟೇ ಹೊರತು ಬೇರೆ ಇನ್ನೇನೂ ಇಲ್ಲ ಅಲ್ಲಿ. ಸುಮ್ಮನೆ ನೀವೇ ಸರ್ಕಾರಕ್ಕೆ SIT ರಚನೆ ಮಾಡಿ ಅಂತ ಪ್ರೆಷರ್ ಮಾಡಿ ಮತ್ತೆ ಯಾಕೆ ಏನಕ್ಕೆ ಮಾಡಿದ್ದೀರಾ ಅಂತ ಕೇಳ್ತೀರಾ? ಹಾಂ, 2012ರಲ್ಲಿ ನಿಮ್ಮ ಒಂದು ಸರ್ಕಾರ ಇದ್ದಾಗ ಅವತ್ತೇನಾದರೂ ನೀವು ಸರಿಯಾಗಿ ಅಧಿಕಾರಿಗಳನ್ನು ನೇಮಿಸಿ ಅಲ್ಲಿ ತನಿಖೆ ಮಾಡುತ್ತಿದ್ದಿದ್ರೆ ಇವತ್ತು ಈ ಒಂದು ಪರಿಸ್ಥಿತಿಗೆ ಬರ್ತಾ ಇರಲಿಲ್ಲ. ಯಾವ sameer ಆಗಲಿ ಯಾರೂ ಇಲ್ಲಿ ಇರ್ತಾ ಇರಲಿಲ್ಲ. ಆವಾಗಲೇ ಅದಕ್ಕೆ ಕನ್ಕ್ಲೂಷನ್ ಸಿಗ್ತಾ ಇತ್ತು, ನಿಜನ ಸುಳ್ಳು ಅಂತ. ಅದರ ಬಗ್ಗೆ ಯಾವುದೇ ರೀತಿ ಮಾಡಲಿಲ್ಲ. ಸೊ ಅದರ ಒಂದು ಪ್ರಭಾವವೇ ಇವಾಗ ಇಲ್ಲಿ ಬಂದಿರೋದು. ಸೊ ಅಲ್ಲೇನಂದರೆ SITಯನ್ನು ರಚನೆ ಮಾಡಿದ ಏನಕ್ಕೆಂದರೆ ಅಧಿಕಾರಿಗಳನ್ನು ನಂಬದಿರ. ಯಾಕೆಂದರೆ ಇವಾಗೇ ಆಲ್ಮೋಸ್ಟ್ ಆಲು soujanyacase ನಾವು ನೋಡಿದಾಗ ಅಲ್ಲಿ ಯಾವುದೇ ರೀತಿ ಒಂದು ಸಾಕ್ಷಿಗಳು ಇಲ್ಲ, ಎಲ್ಲ ಫುಲ್ ನಾಶ ಮಾಡಿಬಿಟ್ಟಿದ್ದಾರೆ. ಸೊ ಆ ಥರ ಆಗಬಾರ್ದು. ಒಂದು SIT ಅವರ ಮೇಲೆ ಒಳ್ಳೆ ನಂಬಿಕೆ ಇದೆ. SIT ಬಂದರೆ ಅಲ್ಲಿ ನಿಜವಾಗ್ಲೂ ಆಗಿದೆಯೇ ಇಲ್ಲ ಅಂತ ಒಂದು ಜನರಿಗೆ ಮುಟ್ಟುವಂಥ ಕೆಲಸ ಮಾಡ್ತಾರಂತಲೇ ಅಲ್ಲಿ ಅವನು SIT ಟೀಮನ್ನು ರಚನೆ ಮಾಡಿರೋದು. ಬೇರೆ ಏನು ಉದ್ದೇಶಕ್ಕಲ್ಲ, ಇಲ್ಲಿ ಯಾವುದೇ ರಾಜಕೀಯಕ್ಕಲ್ಲ, ಯಾವುದೇ ಧರ್ಮಕ್ಕಲ್ಲ. ಜಸ್ಟ್ ಅಲ್ಲ ಬಂದಿರುವಂಥ ಒಂದು ಅಲಿಗೇಷನ್ಸ್ಗೆ ಕನ್ಕ್ಲೂಷನ್ ತಗೊಬರೋದಕ್ಕೆ ಮಾತ್ರ ಅಲ್ಲಿ SITಯನ್ನು ರಚನೆ ಮಾಡಿದ್ದಾರೆ. ಇವತ್ತು SIT ಅವರು ತುಂಬ ಚೆನ್ನಾಗಿ ಅವರು ಗುಪ್ತವಾಗಿ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಎಲ್ಲ ಹೇಳ್ತಾ ಇದ್ದಾರೆ ಎರಡು ಸಿಕ್ಕಿದೆ ಅಂತ, ಅದು ನಮ್ಗೆ ಗೊತ್ತಿಲ್ಲ. ಯಾಕಂದರೆ ಅವ್ರು ಅಫಿಷಿಯಲ್ಲಾಗಿ ಯಾವುದೇ ರೀತಿ ವರ್ಡ್ಸ್ ಇಲ್ಲ. ಮತ್ತು ಅದನ್ನು ನಾವು ಕಾದು ನೋಡಬೇಕು ಏನಾಗುತ್ತೆ ಅಂತ. ಸೊ ಬಟ್ ಏನು ಭೀಮಾ ಏನು ಒಂದು ಬಾಹುಬಲಿ ಬೆಟ್ಟದಲ್ಲಾಗಿರ್ಬೋದು, ಅಲ್ಲೊಂದು ಕೇರಳದ ಮೂಲದ ಮಹಿಳೆಯನ್ನು ಹೂತಾಕಿದ್ದೇನೆ ಅಂತ ಒಂದು ಹೇಳ್ತಾನೆ. ಸೊ ಅಲ್ಲಿ ಬಂದು ಎಲ್ಲ ಕಾರ್ಯಾಚರಣೆ ಎಲ್ಲ ಮಾಡಿದ್ದಾರೆ. ಅಲ್ಲಿ ಏನಾಗಿದೆ ನಮ್ಗೆ ಗೊತ್ತಿಲ್ಲ. ಸೊ ಇನ್ನು ನೇತ್ರಾವತಿ ಸ್ನಾನಘಟ್ಟದ ಅಕ್ಕಪಕ್ಕದಲ್ಲಿ ಏನು 77ಕ್ಕಿಂತ ಹೆಚ್ಚು ಎಣೆಗಳನ್ನು ನಾನು ಊತಿದ್ದೇನೆ ಅಂತ ಹೇಳ್ತಾನೆ. ಅಲ್ಲಿ ಏನಾಗಿದೆ ನಮ್ಗೆ ಗೊತ್ತಿಲ್ಲ, ಎಲ್ಲ ಕಾರ್ಯಾಚರಣೆ ಮಾಡಿದ್ದಾರೆ. ಇನ್ನೂ ಒಂದು ನಾವು ಮಂಡೇ ಸೋಮವಾರವರೆಗೂ ನಾವು ವೆಯ್ಟ್ ಮಾಡಬೇಕು ಏನಾಗುತ್ತೆ ಅಂತ. ಬಟ್ ಇಲ್ಲಿ SIT ಅವರು ಈ ಕೇಸುಗಳಿಗೆ ಒಂದು ನಾಂದಿ ಆಡಲೇಬೇಕು. ಇದು ಸುಳ್ಳ ನಿಜ ಅಂತ ಜನರಿಗೆ ತಿಳಿಸ್ಕೊಳ್ಬೇಕು. ಯಾಕಂದರೆ ಜನರು ಫುಲ್ ಕನ್ಫ್ಯೂಸ್ ಆಗಿಬಿಟ್ಟಿದ್ದಾರೆ, ಯಾವುದನ್ನು ನಂಬಬೇಕು ಯಾವುದನ್ನು ನಂಬಾರ್ದು ಅಂತ. ಇವಾಗ ಎರಡು ಹುಳು ಹೋಗ್ಬಿಟ್ಟಿದೆ. ಒಂದು ಸೌಜನ್ಯ ಕೇಸ್ಗೆ ಸಂಬಂಧಿಸಿದಂತೆ, ಇವಾಗ ಇಲ್ಲಿ ಏನು ಅನಾಮಿಕ ವ್ಯಕ್ತಿ ಭೀಮಾ ಏನು ನಾನು 100ಕ್ಕಿಂತ ಹೆಚ್ಚು ಶವಗಳನ್ನು ಅಲ್ಲಿ ಊತಿದ್ದೇನೆ ಅಂತ ಬಂದಲ್ಲ, ಅದೊಂದು. ಬಟ್ ಅಲ್ಲಿ ಏನಾಗಿದೆ ಏನು ಅಂತ ಯಾರಿಗೂ ಏನು ಗೊತ್ತಿಲ್ಲ. ಯಾಕಂದರೆ ಅಫಿಷಿಯಲ್ ಆಗಿ ಅಲ್ಲಿ ಅವ್ರು ತೋರಿಸೋ ಕೆಲಸ ಮಾಡ್ತಾ ಇಲ್ಲ. ಯಾಕಂದರೆ ಅದು ಗುಪ್ತವಾಗಿ ನಡೀತಾ ಇದೆ. ಗೊತ್ತಾಗತ್ತೆ, ಇನ್ನು ಒಂದು 3 ದಿನ ವೆಯ್ಟ್ ಮಾಡಿದ್ರೆ ಗೊತ್ತಾಗತ್ತೆ ಅದು ಇನ್ನೂ ಮುಂದೆ ತನಿಖೆ ಹೋಗ್ಬೋದಾ, ಅಲ್ಲಿಗೆ ಸ್ಟಾಪ್ ಆಗತ್ತಾ, ಇಲ್ಲಾಂದರೆ ನಿಜವಾಗ್ಲೂ ಸಿಕ್ಕಿದೆಯಾ, ಇಲ್ಲಾಂದರೆ ಇಲ್ವಾ, ಏನು ಎತ್ತ ಅಂತ ಎಲ್ಲ ನಮ್ಗೆ ಗೊತ್ತಾಗತ್ತೆ. ಇಲ್ಲಾಂದರೆ ಭೀಮಾ ಏನಾದರೂ ಏನಲ್ಲಿ 2014ರಲ್ಲೇ dharmasthalವನ್ನು ಬಿಟ್ಟು ಹೊರ ರಾಜ್ಯಕ್ಕೆ ಹೋಗ್ತಾನೆ. ಸೊ ಅದರಿಂದ ಏನಾದರೂ ಅವನು ಮರ್ತಿದ್ದಾನ, ಅವನಿಗೆ ಗುರುತಿಸೋದಕ್ಕೆ ಆಗ್ತಾ ಇಲ್ವಾ, ಮಂಪ ಪರೀಕ್ಷೆ ಮಾಡಬೇಕಾ ಏನು ಎತ್ತ ಅಂತ ಮುಂದೆ ನಾವು ನೋಡೋಣ. ಅವನು ಭೀಮಾ ಕೂಡ ಸ್ಟಾರ್ಟಿಂಗಲ್ಲೇ ಅವರು ನ್ಯಾಯಾಧೀಶರವ್ರಿಗೆಲ್ಲ ಹೇಳಿದ್ದಾರೆ, ಸೊ ನೀನು ಈ ಥರ ಹೇಳ್ತಾ ಇದ್ದಿ, ಸಿಕ್ಕಿಲ್ಲ ಅಂದರೆ ನಿಮ್ಗೆ ಏನೇನಾಗುತ್ತೆ ಅಂತ ವಿವರವಾಗಿ ಅವ್ರು ಹೇಳಿದ್ದಾರೆ. ಭೀಮಾ ಕೂಡ ಮೇ ಬಿ ಎಲ್ಲದಕ್ಕೂ ಓಕೆ ಮಾಡಿದ್ದಾರೆ, ಮಂಪ ಪರೀಕ್ಷೆಗೆ ಎಲ್ಲ ಓಕೆ ಎಲ್ಲ ಮಾಡ್ಕೊಡೋಕ್ಕೆ ಓಕೆ ಆಗಿದ್ದಾರೆ. ಸೊ ನೋಡೋಣ, ನಾವು ಇನ್ನೂ 3-4 ದಿನ ನೋಡೋಣ ಏನಾಗುತ್ತೆ ಅಂತ. ಬಟ್ ಒಂದು ಕನ್ಕ್ಲೂಷನ್ಗೆ ಬರಬೇಕು, ನಿಜನ ಸುಳ್ಳ. ಯಾಕಂದರೆ ಇನ್ನು ಹೋಗೋದು ಬೇಡ, ನಾವು ಬರೀ ಅಲ್ಲಿ ಏನೋ ಆಗಿದೆಯಂತೆ ಅಂತೆ ಅಂತೆ ಬೇಡ. ಈ ಥರ ಆಗಿತ್ತು, ಕ್ಲೋಸ್ ಆಯಿತಪ್ಪ, ಸಿಕ್ಕಿದೆ.